ಕೆರೆ ನೀರು ದುರ್ಬಳಕೆಗೆ ಎಫ್ಐಆರ್ ದಾಖಲಿಸಬೇಕು ಅಂತ ಎಸಿ ಅನುರಾಧ ವಸ್ತ್ರದ ಹೇಳಿದ್ದಾರೆ. ಕೆರೆ ಮೇಲ್ವಿಚಾರಣೆಯ ನೋಡಲ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ನೋಡಲ್ ಅಧಿಕಾರಿಗಳ ಸಭೆಯಲ್ಲಿ ಸಲಹೆಗಳನ್ನು ನೀಡಿದ ಅವರು, ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಬಾರದು ಎಂಬ ಉದ್ದೇಶದಿಂದ ಶಾಸಕರ ಪ್ರಯತ್ನದಿಂದ ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತುಂಬಲಾಗಿದೆ. ಕೆರೆಯಲ್ಲಿನ ನೀರು ಯಾರಾದರೂ ದುರ್ಬಳಕೆ ಮಾಡಿಕೊಳ್ತಾ ಇದ್ರೆ ಅಂಥವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಎಫ್ಐಆರ್ ದಾಖಲಿಸಿ ಅಂತ ಹೇಳಿದರು. ನೋಡಲ್ ಅಧಿಕಾರಿಗಳು ತಮಗೆ ವಹಿಸಿರುವ ಗ್ರಾಮಗಳ ಕೆರೆಗಳಿಗೆ ಪ್ರತಿದಿನ 2 ಬಾರಿ ಭೇಟಿ ನೀಡಿ ಪರಿಶೀಲಿಸಬೇಕು. ಪ್ರತಿದಿನ ಕೆರೆಗಳಿಗೆ ಭೇಟಿ ನೀಡುವಾಗ ಪೊಲೀಸ್ ಗ್ರಾಮ ಲೆಕ್ಕಾಧಿಕಾರಿ, ಪಿಡಿಒ ಹಾಗೂ ಹೆಸ್ಕಾಂ ಅಧಿಕಾರಿ ಸಿಬ್ಬಂದಿ ಸಮೇತ ಭೇಟಿ ನೀಡಿ ಪರಿಶೀಲಿಸಬೇಕು. ಕೆರೆಯಲ್ಲಿನ ನೀರು ಪಡೆಯಲು ಅಕ್ರಮ ಪಂಪ್ಸೆಟ್ ಅಳವಡಿಸಿದರೆ ಸೀಸ್ ಮಾಡಿ ತೆರವುಗೊಳಿಸಬೇಕು ಅಂತ ಸೂಚಿಸಿದರು. ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಶಾಸಕರು ಕಟ್ಟುನಿಟ್ಟಾಗಿ ನಿರ್ದೇಶನವನ್ನು ನೀಡಿದ್ದಾರೆ. ಕೆರೆಯಲ್ಲಿನ ನೀರು ಕುಡಿಯುವ ನೀರಿನ ಬಳಕೆಯಾಗಬೇಕು, ಕೆರೆಯಲ್ಲಿನ ನೀರು ಪೋಲಾಗಬಾರದು, ಅಧಿಕಾರಿಗಳು ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕು, ಕಚೇರಿ ಕೆಲಸದ ಒತ್ತಡದಲ್ಲಿ ತಮಗೆ ವಹಿಸಿರುವ ನೀರಿನ ಜವಾಬ್ದಾರಿ ನಿರ್ಲಕ್ಷಿಸಬಾರದು ಅಂತ ಹೇಳಿದರು. ಈಗಾಗಲೇ ತಾಲೂಕಿನ 21 ಕೆರೆಗಳಿಗೆ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ತಮಗೆ ವಹಿಸಿರುವ ಕೆರೆಯಲ್ಲಿನ ನೀರು ರಕ್ಷಣೆ ಮಾಡಿ ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಬೇಕು ಅಂತ ಹೇಳಿದರು. ಮೇ ತಿಂಗಳು ಮುಗಿಯೋದ್ರವರೆಗೆ ತಾಲೂಕಿನ ಯಾವುದೇ ಗ್ರಾಮಕ್ಕೂ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ತಾಲೂಕು ಆಡಳಿತದ ಜೊತೆ ಜೋಡಿಸಬೇಕು ಎಂದರು. ತಹಸೀಲ್ದಾರ್ ಬಿಎಸ್ ಕಡಕಬಾವಿ ಮಾತನಾಡಿ, ಕಾಲುವೆಗೆ ಬಿಡುವ ನೀರು ಮತ್ತು ಕೆರೆಯಲ್ಲಿನ ನೀರು ಯಾವುದೇ ಕಾರಣಕ್ಕೂ ಕೃಷಿ ಚಟುವಟಿಕೆಗೆ ಬಳಕೆಯಾಗದಂತೆ ನೋಡಿಕೊಳ್ಬೇಕು. ಕಾಲುವೆಯ ವಾಲ್, ಕೆರೆಯಲ್ಲಿನ ಸರ್ಕಾರಿ ಆಸ್ತಿಗಳಿಗೆ ಹಾನಿಯುಂಟು ಮಾಡುವವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿ ನೋಡಲ್ ಅಧಿಕಾರಿಗಳು ನಮಗೆ ಮಾಹಿತಿದಾರರಾಗಿ ಕೆಲಸ ಮಾಡದೆ ಸಮಸ್ಯೆ ಬಗೆಹರಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಸಹಾಯಕ ಕೃಷಿ ನಿರ್ದೇಶಕ ಮಹಾದೇವಪ್ಪ ಏವೂರ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಎಚ್ಎಸ್ ಪಾಟೀಲ, ಎಇಇ ದಯಾನಂದ ಮಠ, ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ ಹಂಗರಗಿ, ಎಪಿಎಂಸಿ ಕಾರ್ಯದರ್ಶಿ ಆನಂದ ರತ್ನಾಕರ, ಅಬಕಾರಿ ಸಿಪಿಐ ರಾಹುಲ್ ನಾಯಕ ಸೇರಿದಂತೆ ತಾಲೂಕಿನ 21 ಕೆರೆಗಳ ನೋಡಲ್ ಅಧಿಕಾರಿಗಳು.
ಇದು ಮಾಡ್ಕೊಳ್ಬೇಡಿ, ನಮ್ದು ಸಪೋರ್ಟ್ ಇದ್ದೇ ಇರ್ತದೆ. ನೀವು ಡೈರೆಕ್ಟ್ FIR ಮಾಡಿ, ಯಾರ್ದು ಏನು ಮುಲಾಜಿಲ್ಲದೆ ಅವ್ರ ಮೇಲೆ FIR ಮಾಡ್ಬಿಡಿ. ನಾ ಹೇಳ್ತೀನಿ ನಿಮಗೆ, ಒಂದು FIR ಆದ್ರೆ ಇವ್ರದ್ದು ಎಲ್ಲ ಕಡೆ ಜಾಗೃತ ಆಗ್ಬಿಡ್ತಾರೆ. ಹೌದು, ಇವ್ರು ಏನೋ ಒಂದು ಸಣ್ಣ ಮಿಸ್ಟೇಕ್ ನಾವು ಮಾಡಿದ್ರೆ, ಈ ರೀತಿ ಮಾಡಿದ್ರೆ ಇವ್ರು FIR ಮಾಡ್ತಾರೆ ಅಂತ ಗೊತ್ತಾದ್ರೆ ಯಾರು ಆ ರೀತಿ ಕ್ರಮಗಳನ್ನ ಅಕ್ರಮವಾಗಿ ಪಂಪ್ ಸೆಟ್ ಹಾಕೊಳ್ಳೋದು, ನೀರು ತಕೊಳ್ಳೋದು ಮಾಡೋ ಇದಕ್ಕೆ ಮುಲಾಜಿ ಹೋಗೋದಿಲ್ಲ. ಎಲ್ಲೋ ಒಂದಿಬ್ಬರು ಮಾಡ್ಬೋದು ಅಷ್ಟೇ, ಬಟ್ ಎಷ್ಟೋ ಇದಕ್ಕೆ ನಾವು ಕಡಿವಾಣ ಹಾಕ್ಬೋದು ಈ ರೀತಿ. ಸೊ ಒಂದೇ ನಿಮಗೆ ನೋಡಲ್ ಆಫೀಸರ್ಸ್ಗಳಿಗೆ ನಿಮ್ದು ಏನು ಜವಾಬ್ದಾರಿ ಅಂದ್ರೆ, ಈ ಕೆರೆಗಳಿಗೆ ಯಾವ ಕೆರೆಗಳಿಗೆ ನಿಮಗೆ ನೋಡಲ್ ಆಫೀಸರ್ ಹಾಕಿದ್ದೀವಿ, ಆ ಕೆರೆಗಳಿಗೆ ನೀವು ಪ್ರತಿದಿನ 2 ಸಲ ನಿಮ್ಮ ಟೀಮ್ ಮೆಂಬರ್ ಜೊತೆ ನೀವು ಮುಂಚೆನೇ ಅವ್ರಿಗೆ ಇಂಟಿಮೇಟ್ ಮಾಡ್ರಿ. ನಿಮ್ಮದು ಕಚೇರಿ ಕೆಲಸಗಳು ಇರ್ತವೆ, ಬಟ್ ಅದನ್ನು ಹೊರತುಪಡಿಸಿ ಈ ಜವಾಬ್ದಾರಿ ಇದು ಒಂದೇ ತಿಂಗಳ ಸಲುವಾಗಿ ಅಷ್ಟೇ. ಮುಂದೆ ಮಳೆಗಾಲ ಸ್ಟಾರ್ಟ್ ಆದರೆ ಇದು ನಾವು ಮಾಡೋದು ಇಲ್ಲ, ನಿಮ್ಮ ಮುಂದೆ ಯಾರು ಕೇಳೋದು ಇಲ್ಲ ನಿಮಗೂ. ಈಗ ನೀರಿನ ಸಮಸ್ಯೆ ಇದೆ, ಯಾಕೆಂದ್ರೆ ಈಗ ಕುಡಿ ನೀರಿನ ಸಮಸ್ಯೆ ಅದು ನಮ್ಮ ಸಬ್ ಡಿವಿಷನ್ ನೋಡಿದಾಗ ಇಂಡಿಯಲ್ಲಿ ಜಾಸ್ತಿ ಸಮಸ್ಯೆ ಇರೋದು ನಂಗೆ ಕಂಡು ಬರ್ತಾ ಇದೆ. ಉಳಿದ ತಾಲೂಕು.